ಏನ ಎಸ್ ಎಸ್ ಎಲ್ ಸಿ ಗಡ್ಸಾಲಿ ಪಡ್ಸಾಲಿ ಅನ್ಕೊಂತ ಇಲ್ಲಿ ನಿಂತಿಯಲ್ಲ, ಏನಾತು?
ಹಾ. ಮಾಸ್ತರ್ ಏನೋ ಕೇಳಿಸ್ವಲ್ತ. ಹಾ ಹೇಳ.
ಮೈಕ್ ಸೌಂಡ್ ಒಂದ್ ಕಿವಿ ಓದು ಅಂತ
ಈ ಮೈಕ್ ಸೌಂಡ್ ಇಡ್ರಪ್ಪ, ತಾಸಾತ್ ಬಡ್ಕೊಳತೀನಿ.
ಅವ್ರಿಗೆ ಬಾಳ ತ್ರಾಸ ಆದತಂತ.
ಹಾ
ಏನ ಎಸ್ ಎಸ್ ಎಲ್ ಸಿ ಪಡ್ಸಾಲಿ ಗಿಡ್ಸಾಲಿ ಅನ್ನತ್ತಲ್ಲ, ಏನಾತು?
ಅಲ್ಲ, ನಾನೂ ಕಮ್ಮಗ ಸಾಲಿ ಕಲ್ತ ನೌಕರಿ ಹಿಡಿದ ಗೌರ್ಮೆಂಟ್ ಪಗಾರ ತಗೋಬೇಕಂತ ಮಾಡೀನಿ. ಓನ್ ಓನ್ ಹಾಡಿ ಈ ಹುಡುಗ್ಯಾರ ಚಿಂತ್ಯಾಗ ಬಿದ್ದ ಕಲೂತ್ ನಗರದಾಗ ಮಾಸ್ತರ ಕಲೂತ್ ನಗರದಾಗ ಒಂದ ಹೋಟೆಲ್ ಹಾಕಿ ಕಮ್ಮಗ ಬೇಳ್ ಮಾಡ್ಕೋತಿದ್ನಿ. ನಾ ತಿರುಗಿ ಮರುಗಿ ಮೂರ್ ಶೇರ್ ಬೇಳ್ ಮಾಡವ್. ಹ್ಞೂ, ಅದ್ರೊಳಗೆ ಎರಡು ಶೇರ್ ನಮ್ಮ ಹುಡುಗಿನ ತಿಂದು ಹೋಗಕ್ಕೆ, ನಾನು ಗುಳಿದು ಒಂದ ಶೇರ್. ಇದು ಎದ್ರ ಸಲುವಾಗಿ?
ಎದ್ರ ಸಲುವಾಗಿ?
ಎಲ್ಲಾ ಹುಡುಗ್ಯಾರ ಚಿಂತೆ ನನಗ ನೋಡ್ ಇಟ್ಟ ಅಲ್ದ. ನಾನು ಸಂತ್ ಹೋಟೆಲ್ದಾಗ ಬಜಿ ಬಿಡ್ಬೇಕಂತೇಳಿ ಹೋದ್ನಿ. ಸಂತ್ರ ಮೂರ್ ಪ್ಲೇಟ್ ಬಜಿ ಬಿಡವ್ರ. ಅದ್ರೊಳಗಿನ ಒಂದು ಪ್ಲೇಟ್ ಬಜಿ ನಮ್ಮ ಸಂತ್ರ ಗೊತ್ತಿಲ್ಲಾರ್ದ ಒಂದು ಪ್ಲೇಟ್ ಬಜಿ ನಾ ಕಟ್ಟಿ ಕೊಡವ್.
ಹಿಂದಿನ ಕಾಲ ಕತ್ತಿ ಹೇಳತ್ತೀವ.
ಸಂತ್ರ ಲುಕ್ಸಾನ್ದಾಗ ಬರಾಕತ್ರು. ಅಟ್ರಾಗ ಅಂದ್ರ ಅವ್ರು, ಈ ಹಡ್ಸಿ ಮಗ ಏನೋ ಒಂದ್ ಎಮ್ಮಿ ಮಣಕ ಮೇಸಾತಾನು ಅಂತಂದ್.
ಯಾರು
ಈ ಎಮ್ಮಿ ಮಣಕ ಈ ಎಮ್ಮಿ ಮಣಕ ಇನ್ಕತಕ ಕರಿ ಡಾಂಬರ್ ಉರಿ ಹಚ್ಚಿದಾರಗತಿ ಬಂದಿತ್ತು.
ಯಾರದು?
ಈಗ ಕರಿ ಡಾಂಬರ್ ಆಗೈತಿ. ಇರ್ಲಿ ಬೇಡ ನೋಡ್. ಹಿಂಗಾಗಿ ನಮ್ಮ ಸಾಲಿ ಪಡ್ಸಾಲಿ ಆಗೈತಿ ನೋಡ ಸೇವಂತಿ, ಸಾಲಿ ಪಡ್ಸಾಲಿ ಆಗಿ ಹೋಗೈತಿ.
ಹುಚ್ಚು ಎದ್ರ ಹುಚ್ಚು ನಿನಗಂತೀನಿ.
ಹುಡುಗಿ ಹುಡುಗ್ಯಾರ್ ಲವ್ ಮಾಡು ಹುಚ್ಚ, ಹುಡುಗ್ಯಾರ್ ಲವ್ ಮಾಡು ಹುಚ್ಚ.
ಅಂದ್ರ ಎಸ್ ಎಸ್ ಎಲ್ ಸಿ
ನಾನು ಹುಡುಗ್ಯಾರ್ ಲವ್ ಮಾಡಬಾರ್ದು ದುನಿಯಾ ಎಲ್ಲ ಉದ್ಯೋಗ ಮಾಡಕ್ ಹೋದ್ನಿ. ಆಚೆ ಕಡೆ ಓಣ್ಯಾಗ ಆಶ್ ಬರಾವ ಮೂಲಿ ಮಲಿ ಸಂಗವ ಅನಕ್ಕಿ, ಮಾಮ ಟಾಟಾ ಅನಕ್ಕಿ. ಅದು ಅದು ಬಿಟ್ಟುಕೊಟ್ಟ ಸಂಧಿ ಮನಿ ಸಂಗವನಕ್ಯ
ಕಾಕ ಅಂದ್ಲೇನ?
ಮಾಮ ಮನ್ಯಾಗ ಯಾರು ಇಲ್ಲ ಬರ್ತಿ ಅನ್ನೋದ್ ಕೇಳಕ್ಕಿ. ಹಿಂಗಾಗಿ ನನ್ನ ಸಾಲಿ ಪಡಸಾಲಿ ಆಗಿ ಹೋಗಿ ಸಾಲಿ ಕಲ್ಲು ಹೋಗದ ಜೊಲ್ಲ ಸೊರ್ಸಾಡ್ಕೊ ತಿರ್ಗಾಡ್ದಾಗೈತೆ ಬಾಳೆ. ನನ್ನ ಬಾಳೆ ಜೊಲ್ಲ ಸೊರ್ಸಾಡ್ಕೊ ತಿರ್ಗಾಡ್ದಾಗೈತೆ.
ಅಂದ್ರ ಎಸ್ ಎಸ್ ಎಲ್ ಸಿ ನೀ ಯಾವ್ದ ಹುಡ್ಗಿನ್ ಲವ್ ಅಂದಂಗಾತ.
ಲವ್ ಮಾಡಾತೇನಂತ ಕೇಳ್ತೇನ ಸೇವಂತಿ? ನನ್ನಂಗ ಪ್ರೀತಿ ಮಾಡುವಂಗಿಂತ ಹನಗಂಡಿ ಊರಾಗ ಯಾವ ಸಿಗ್ತಾನ? ಎಲ್ಲೇರೆ ನಾಯಿ ಹಂಗ ಲವ್ ಮಾಡಿ ಈ ಕಡೆ ಪೀಡಾಪ್ಗಳು ಕಬ್ಬಿನ್ಯಾಗ ಪಾರ ಆದ, ಈ ಕಡೆ ಇಟ್ಕೊಂಡ್ಯಾರ ಕಬ್ಬಿನ್ಯಾಗ ಪಾರಾಗಿ ಬಂದ. ಅಲ್ಲ, ಎಲ್ಲೇರೆ ಮರೆತು ಹೋಗುವಂತ ಪ್ರೀತಿ ನಂದಲ್ಲ. ಆ ಹುಡುಗಿ ಸಲುವಾಗಿ ನಂದು ಊಟ ಇಲ್ಲ, ಉಪಚಾರ ಇಲ್ಲ. ಹಿಂಗಾಗಿ ನಂದು ಸಂತೆನ ಮುಗಿದು ಹೋಗೈತೆ ಶೇವಂತಿ. ಹುಡುಗಿ ಸಲುವಾಗಿ ನನ್ನ ಸಂತೆನ ಮುಗಿದು ಹೋಗೈತೆ.
ನೋಡಿ ಎಸ್ ಎಸ್ ಎಲ್ ಸಿ, ಸಾಲಿ ಕಲಿ ವಯಸ್ಸಿನಾಗ ಪ್ರೀತಿ ಗೀತಿ ಮಾಡಬಾರ್ದು, ನಮ್ಮ ಮನಸ್ಸು ಶುದ್ಧವಾಗಿ ಇಟ್ಕೋಬೇಕು.
ಏ ಶೇವಂತಿ, ನಾನು ಸಲಿ ಸಾಲಿ ಕಲಿಬೇಕಂತ ಹೇಳಿ ಮಾಡೀನಿ.
ಹಾ.
ಆದ್ರೆ ಏನ್ ಮಾಡುದು, ಆ ಹುಡುಗಿ ಸಲುವಾಗಿ ನಂದು ಊಟನೂ ಇಲ್ಲ, ಉಪಚಾರ. ತೋರ್ಸ್ಲಿ ಏನ್ ತೆಗದು?
ಏನದ?
ಹೊಟ್ಟಿ ಹೊಟ್ಟಿ
ತೋರ್ಸು.
ಇಟ್ಟೆಲ್ಲ ಆಗಿ ರಾತ್ರಿ ಕನಸ್ನ್ಯಾಗ ಬಂದ ನನ್ನ ಕೈ ಹಿಡ್ಕೊಂಡ ಬಡ ಬಡ ಮಾಡ್ರಿ ಮಮಾರ, ಬಡ ಬಡ ಮಾಡ್ರಿ ಮಮಾರ ತಾಳು. ಯಪ್ಪ, ನನಗೆ ಸಾಕ್ ಸಾಕಾಗಿ ಹೋಗೈತಿ.
ಹಾ, ಮಾಡನ್ಲ, ಏನ್ ಮಾಡನ್ಲ?
ಏಸ್ ಮಂದಿನಾರೇ ಮಾಡ್ಲಿ, ಇದು ಸಾಕ್ ಸಾಕಾಗಿ ಹೋಗೈತಿ ನನಗ. ಹಿಂಗಾಗಿ ಬಡ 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 ಡ್ಯಾನ್ಸ್ ಮಾಡಬಾತಾಳ ಶಿವಂತಿ. ಇಟ್ಟೆಲ್ಲ ಹಾ ಆಕಿ ಕೈ ಹಿಡಿದು ಡ್ಯಾನ್ಸ್ ಮಾಡೋದು ಅಟ್ಟ ತಡ. ಒಟ್ಟ ಹೇಳ್ಯಾನ ಕೈಯಾಗ ಒಂದ್ ಕರಿ ರುದ್ರಾಕ್ಷಿ ಹಾಕ್ಯಾಳ, ಬಿಟ್ಟು ಹೋಗಂಗ ಆಗವಲ್ತು. ಒಟ್ಟ ನನಗೆ ಬಿಟ್ಟು ಹೋಗಂಗ ಆಗವಲ್ತು. ಒಟ್ಟ ಇಟ್ಟೆಲ್ಲ ಆಗಿ ನನ್ನ ಮನಸ್ಸು ಆಕಿ ಮ್ಯಾಲ ಬಿದ್ದೈತ್ ನೋಡ.
ಏನ್ ಕೊಟ್ಲಕ್ಕಿ?
ಆಕೇನು ಕೊಡ್ತಾಳ ನನಗೆ ಬದ್ನಿಕಾಯಿ.
ಏ ಡುಮ್ಮ, ಕಿಸ್ ಕೊಟ್ಲಂತ ಅನ್ನ.
ಯಾರ ಇನ್ನ ಮುಂದೈತೆ ಅದ್, ನೀ ಯಾಕಂತ ತಲೆ ಕೆಡ್ಸ್ಕೊಂಡಿದಿ? ಇಟ್ಟೆಲ್ಲ ಅಲ್ಲ ಶೇವಂತಿ, ರಾತ್ರಿ ಮಣ್ಕೊಂಡಾಗ ಬಡದ್ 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 ನಾನು ಎಬ್ಬಿಸ್ದಂಗ ಆಕೈತಿ. ನೀ ಬಾ ಶಣ ಆಗ್ಬೇಡ, ನಾ ಮುಂದೆ ಮಾತದಾವ, ನಿನ್ನ ಮಾತು ಮಾತಾಡ.
ಹಾ.
ಅದಕ್ಕ ರಾತ್ರಿ ಮಣ್ಕೊಂಡಾಗ ಬಡದ್ ಬಡದ್ ಎಬ್ಬಿಸ್ದಂಗ ಆಕೈತಿ. ಎಬ್ಸೋದು ಅಟ್ಟ ತಡ, ಮೇ ಮೇಲೆ ಬಿದ್ದ ನನ್ನ ಗಚ್ಚಂಗ ಹಿಡ್ದ, ಮಾಮ ಕೊಡ್ತನ ಬಾ ಕೊಡ್ತನ ಬಾ ಕೊಡ್ತನ ಬಾ ಆತಳ ಶೇವಂತಿ.
ಏನ್ ಕೊಡ್ತೀನಂದ್ಲಕ್ಕಿ?
ನಾನು ನಾನು ಗಚ್ಚಂಗ ನನ್ನ ಗಲ್ಲ ಹಿಡ್ಕೊಂಡ ಆಕಿ ತುಟಿ ತಂದ ನಾನು ಗಲ್ಲಿಗೆ ಹಚ್ಚಿ ಚೆಲುವಿನ ಚಿತ್ತಾರದಾಗ ಮೂಲ್ಯ ಗಣೇಶ ಹಂಗ ಕೊಟ್ಟಾಳಲ್ಲ. ಲೊಚ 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 ಮುತ್ತು ಕೊಡ್ತಾಳ ಹುಡುಗಿ, ಮುತ್ತು ಕೊಡ್ತಾಳ.
ಯವ್ವ, ಮುತ್ ಕೊಟ್ಲ ಹಂಗಂದ್ರ ಹುಡ್ಗಿ ಪ್ರೀತಿ ನಿಮ್ ಮ್ಯಾಗ ಬಾಳ ಐತ್ ಅನ್ಬಾರ್ದು ಹಂಗಂದ್ರ.
ಬಾಳ ಪ್ರೀತಿ ಐತಿ ಅಂತ ಕೇಳ್ತೇನ ಹುಡುಗಿ. ನನ್ನ ಪ್ರೀತಿ ಅನ್ನೋದ ಬಾಳ ಪವಿತ್ರ ಐತಿ ಆ ಹುಡುಗಿ, ಬಾಳ ಪವಿತ್ರ ಐತಿ.
ಅಂದ್ರ ಎಸ್ ಎಸ್ ಎಲ್ ಸಿ ಹುಡ್ಗಿ ಮ್ಯಾಗ ಬಾಳ ಪ್ರೀತಿ ಮಾಡಾತಿ ಅನ್ನಂಗಾತ್.
ಹೌದಾ ಹುಡುಗಿ? ಆಕೆ ದಾಳ ಅಧ್ಯಕ್ಷಂದ ನಾ ಹಿಡ್ದಂತಕ ಜೀವಂತ ಅದನ್ನ. ಆಕಿ ಇಲ್ಲಂದ್ರ ನಾ ಇವತ್ತು ಉರ್ಲಾಕೊಂಡ್ ಸಾಯ್ತನ ಶೇವಂತಿ, ಉರ್ಲಾಕೊಂಡ್ ಸಾಯ್ತನ.
ಅಪ್ಪ ಅಣಬಾರ್ದು ಅಷ್ಟು ಪ್ರೀತಿ ಮಾಡ ಅಂತ ಯಾರ್ದಳ ಈ ಊರ ಸುಂದ್ರಿ ಅಂತೀನಿ.
ಹೌದಾ ಹುಡುಗಿ, ಕೇಳ.
ಹೇಳ.
ಸೇವಂತಿಯೇ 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 ನನ್ನ ಸೇಲೆಯಲ್ಲಿ ಗಮ್ಮಂತಿಯೇ, ಮಲ್ಲಿಗೆಗಿಂತ ಶ್ರೀಗಂಧ ನೀನು, ಸೌಗಂಧಕ್ಕಿಂತ ಸೌಗಂಧ ನೀನು, ಬಣ್ಣ ಬಣ್ಣದ ಹೂಗಳಿಗೆ ನನ್ನ ಚಿತ್ರವ ಚಿತ್ರಿಸುವೆ.
ಓ ಆ ಓ ಆ
ಯಾರೂ ಇಲ್ಲದ ಊರಲ್ಲಿ ನಾ ನಿನ್ನ ಹೋಗಿ ನಾ ಕೊಟ್ಟ ಸೀರೆ ಉಟ್ಟ ಈ ಊರ ಜಾತ್ರೆಗೆ ನೀ ಬಂದಿಲ್ಲ. ನನ್ನ ಸಲುವಾಗಿ ನಿನ್ನ ಪ್ರೀತಿನ ತ್ಯಾಗನ ಮಾಡಿದೆಲ್ಲ. ನಿಮ್ಮಣ್ಣ ಬಂದರು ನಾನ ಇವತ್ತು ಒಟ್ಟ ಅಂಜುವುದೇ ಇಲ್ಲ. ಯಾರಿಗೂ ಅಂಜದ ಪ್ರೀತಿ ನನ್ನ ಪ್ರೀತಿ ಪವಿತ್ರ ಆಗೋತಲ್ಲ. ನಿನ್ನ ಬಣ್ಣದ ಮನಸ್ಸಿನಲ್ಲಿ ನನ್ನ ಚಿತ್ರವ ಕೆತ್ತಿಸುವೆ. ಯಾರೂ ಇಲ್ಲದ ಈ ಊರಲ್ಲಿ ನನ್ನ ಒಡತಿನ ನಾ ಮಾಡುವೆ. ಸೇವಂತಿಯೇ ಸೇವಂತಿಯೇ ನನ್ನ ಸೇಲೆಯಲ್ಲಿ ಗಮ್ಮಂತಿಯೇ.
ಓ ಆ ಮುಗೀತಾ? ನಾ ಹಾಡ್ತೀನಿ ಕೇಳ, ನಾನೊಂದು ಹಾಡ್ತೀನಿ.
ಮತ್ಯಾರ ನನ್ನ ಚಿನ್ನ, ಟೈಮ್ ಭಾಳ ಆಗೈತಿ. ಮತ್ಯಾರ ನನ್ನ ಚಿನ್ನ, ನಂದು ಬಿದ್ದೈತಿ ನಿನ್ನ ಮ್ಯಾಲ ಅಲ್ಲೇ ಬ್ಯಾಡ ಕರಗಸ್ತನ.
ರೌಂಟಿಂಗ್ ಚಲೋಕ್ ಮುಂದ್ ಚಲೋ ಕುಂತಾನ.
ಮತ್ಯಾರ ನನ್ನ ಚಿನ್ನ, ನನ್ನ ಮ್ಯಾಲ ಬಿದ್ದೈತಿ ನಿನ್ನ ಕಣ್ಣ. ನೀ ಹ್ಞೂ ಅಂದೆ ಅಂದ್ರ ನನ್ನ ಜನ್ಮ ಪಾವನ, ಇಲ್ಲಂದ್ರ ಹೊಕ್ಕೈತೆ ಈ ನನ್ನ ಜೀವನ, ನನ್ನ ಜೀವನ.
ಏನು ನನ್ ಪ್ರೀತಿ ಮಾಡತ್ಯಾ ನೀನ?
ಹೌದಾ ಶೇವಂತಿ?
ನನಗ ಪ್ರೀತಿ ಗೀತಿ ಅಂದ್ರ ಬರಲ್ಲ, ಅದ್ರ ಗಂಡಸರ ಅಂದ್ರ ಆ ಬರೋದಿಲ್ಲ. ನೀ ಬೇರೆ ಯಾರ ನೋಡ್ಕೊಂಡ್ ನಾಕ್ರ ಆಗುಲ್ಲ ಅಂದ್ರ ಆಗಲ್ಲ, ನಾ ಇನ್ನ ಬರ್ತೀನಿ.
ನಿತ್ತರ ನಿಂದ್ರ ನನಗಾಗಿ ಅರಳಿದ ಹೂವೇ,
ಹಾ ನಿಂತೀನಿ ಅಯ್ಯಪ್ಪ.
ನಾ ಇನ್ನ
ಆವಿನ್ನ
ನಾ ನಾ ಈಗ ಮಾಡ್ತನ ನಿನ್ನ ಮೇಯ ಕಾವ.
ನಾ ಎಲ್ಲಿ ಎರಿತಾನಂತ ಮಾಡಿದ್ದೆ.
ನೀ ಹ್ಞೂ ಅಂದ್ರ ಇರ್ತೈತಿ ನನ್ನ ಜೀವನ, ನೀ ಒಲ್ಲೆ ಅಂತ ಹೋದೆ ಅಂದ್ರ ಹೊಕ್ಕೈತಿ ನನ್ನ ಜೀವ.
ಇಲ್ಲ, ನಾನು ಅವಸರ ಕಡೆ ಹೋಗ್ತಿದ್ದೆ.
ಬಂದರ ಬಾರ ನನ್ನ ಅರಗಿನಿ.
ಇಲ್ಲ, ಹೊಯ್ಕೋತ ಹೋಗಂತ ನಾನು ಮಾಡಿದ್ದೆ.
ಜೊತೆಗೆ ಬಿಟ್ಟ ಕುಣಿತಾಳ ಬಾದಾಮಿ ಹೆಣ್ಣ, ಈಕಿ ಮಾರಿ ಮ್ಯಾಗ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಳ ಮಾಯದ ಬಾಣ, ಈಕಿ ಮ್ಯಾಲ ಇಟ್ಟೀನಿ ಚಂದ್ರನ ಬಣ್ಣ ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾಣ, ಈಕಿ ಮ್ಯಾಗ ಎಟ್ಟೀನಿ ಪ್ರಾಣ.
ಜಿಟ್ಟಿಗೆ ಬಿದ್ದ ಕುಣಿತಲ ಬಾದಾಮಿ ಹೆಣ್ಣ, ಈಕೆ ಮಾರಿ ಮೇಲ ಚಂದ್ರನ ಬಣ್ಣ. ಜಿಟ್ಟಿಗೆ ಬಿದ್ದ ಕುಣಿತಲ ಬಾದಾಮಿ ಹೆಣ್ಣ. ಮೂರಗೇನ ಇದ್ದಾಗಿ ಮೂಗ ಮುರದ ಹೋಗಾಗಿ ರಂಗಯ ಬೆಳ್ಳಿಗಂಗಯ
ರಂಗಯ ಬೆಳ್ಳಿಗೊಂಬೆಯ,
ಕೋಗಿಲೆಯ ಕಣ್ಣ ಏಣಿಕೆಯ ಸಣ್ಣ ಅಪ್ಪರೆ ಈಕೆಯ ಅಪ್ಪರೆ
ಅಪ್ಸರೆ ಈಕಿ ಅಪ್ಸರೆ.
ಹುಡುಗರ ಯಮನ ಬರಿಯಾಗಿ ಎಲ್ಲರ ಅಲಗಳ ಹಚ್ಚಾಗಿ.
ಕುಣಿತಲ ಬಾದಾಮಿ ಎಲ್ಲ, ಈಕಿ ಮಾರಿ ಮ್ಯಾಗ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾಣ, ಈಕಿ ಮ್ಯಾಗ ಇಟ್ಟೀನಿ ಪ್ರಾಣ. ಲಾ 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 ಲಾ.
ಲೇ ಲೇ ಮಗನ, ಎಸ್ ಎಸ್ ಎಲ್ ಸಿ ಸಾವಕಾಶ ಮಾಡ್ಲಿ, ನನ್ನ ಮಗಳು ಇನ್ನೂ ಸಣ್ಣದೈತಿ.
ಅಲ್ರಿ, ನಿಮ್ ಮಗಳ ಸಾಂದಿದ್ರು ಮಾಡ.